ಹಲೋ ಎವ್ರಿವನ್, ಹದಿನಾರನೇ ಪ್ರಶ್ನೆಯನ್ನ ನೋಡೋಣ. ಮೂಲ ಬಿಂದುವಿನಿಂದ ಆರು ಕೊಮ ಎಂಟು ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಮೂಲ ಬಿಂದು ಅಂತ ಅಂದ್ರೆ ಸೊನ್ನೆ ಕೊಮ ಸೊನ್ನೆ ಇರುತ್ತೆ ಅದರ ನಿರ್ದೇಶಾಂಕ. ಸೊ ಇವೆರಡರ ಒಂದು ದೂರವನ್ನ ಕಂಡುಹಿಡಿಯೋದಿದ್ರೆ ವರ್ಗಮೂಲ ಎಕ್ಸ್ ಟು ಮೈನಸ್ ಎಕ್ಸ್ ಒನ್ನ ವರ್ಗ plus Y two minus Y one ವರ್ಗ ಅನ್ನೋದನ್ನ ನೋಡಬಹುದು. ಸೊ ಎಕ್ಸ್ ಟೂ ಬೆಲೆ ಆರು, ಹಾಗೆ ಎಕ್ಸ್ ಒನ್ನ ಬೆಲೆ ಸೊನ್ನೆ ಆಗಿರುತ್ತೆ. ಇದರ ವರ್ಗ ಪ್ಲಸ್ ವೈ ಟು ಬೆಲೆ ಎಂಟು ಮೈನಸ್ ಸೊನ್ನೆಯ ವರ್ಗ. ಸೊ ಇದು ಆರರ ವರ್ಗ ಪ್ಲಸ್ ಎಂಟರ ವರ್ಗ ಅಂತ ಆಗತ್ತೆ. ಆರರ ವರ್ಗ ಮೂವತ್ತಾರು ಪ್ಲಸ್ ಎಂಟರ ವರ್ಗ ಅಂತ ಅಂದ್ರೆ ಅರವತ್ನಾಲ್ಕು ವರ್ಗಮೂಲ. ಸೊ ಇದು ಆರು ನಾಲ್ಕು ಹತ್ತು, ಆರು ಮೂರು ಪ್ಲಸ್ ಒಂಬತ್ತು ಪ್ಲಸ್ ಒಂದು ಹತ್ತು, ವರ್ಗಮೂಲ ನೂರು. ವರ್ಗಮೂಲ ನೂರು ಅಂತ ಅಂದ್ರೆ ಅದರ ಬೆಲೆ ಹತ್ತು ಆಗಿರತ್ತೆ. ಹತ್ತರ ವರ್ಗ ನೂರು, ಹಾಗಾಗಿ ವರ್ಗಮೂಲ ನೂರು ಹತ್ತು ಆಗಿರತ್ತೆ. ಸೊ ಡಿ ಬೆಲೆ ಹತ್ತು ಮಾನಗಳು.